ಸರ್, ಧನರಾಜು ಸಂಗಡಿಗರು ಹೋಟೆಲ್ಗೆ ಊಟಕ್ಕಂತ ಹೋಗಿದ್ವಿ. ಊಟ ಮಾಡೋ ಟೈಮಲ್ಲಿ ಬಂದು ಸೀದಾ ಹಲ್ಲೆ ಮಾಡಿದ್ರು. chaitra kundapura ವಿಚಾರದಲ್ಲಿ ನಾನು ಹೇರ್ ಕಟ್ ಮಾಡಿ ವಿಚಾರದಲ್ಲಿ ನಾನು ಹೇಳಿದ್ದೆ ಅಂತೇಳಿ ಅವ್ನು ಭವಿಷ್ಯ ಹಾಳು ಮಾಡಿದ್ದೀನಿ ಅಂತೇಳಿ ಅವ್ನು ನನ್ನೇ ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ರು.
ಇವ್ರಿಗೂ ಕೂಡ ಅವರು ಧಮಕಿ ಹಾಕಿ, ಏನೋ ಗಂಡು ಏನೋ ಗಂಡು ಅಂತೇಳಿ ಧಮಕಿ ಹಾಕಿದ್ರು. ನಾವಿವತ್ತು 10 ಗಂಟೆವರೆಗೂ ವೆಯ್ಟ್ ಮಾಡಿ, 11 ಗಂಟೆವರೆಗೂ ವೆಯ್ಟ್ ಮಾಡಿ, ಈಗ 12 ಗಂಟೆಗೆ ಅವ್ರು ನಮ್ಮನ್ನು ಮತ್ತೆ ಬಂದು ಹೊಡೆಯಲ್ಲ ಅನ್ನೋದು ಏನ್ ಗ್ಯಾರಂಟಿ ಸರ್ ನಮ್ಗೆ? ನೀವು ಏನ್ ತಿಳ್ಕೊಂತೀರೋ ಅನ್ನೋ ಮಟ್ಟಕ್ಕೆ ನಿನ್ನೆ ರಾತ್ರಿ ಮಾತಾಡ್ತಾರೆ.
chaitra kundapura ಗ್ಯಾಂಗ್ನಿಂದ ಉದ್ಯಮಿಗೆ ವಂಚನೆ ಪ್ರಕರಣದ ಆರೋಪಿ ಧನರಾಜ್ನಿಂದ ಸಲೂನ್ ಮಾಲೀಕನ ಮೇಲೆ ಹಲ್ಲೆ ಆರೋಪ. ಮಾಧ್ಯಮಗಳಿಗೆ ಏಕೆ ಹೇಳಿದೆ ಎಂದು ಧನರಾಜ್ನಿಂದ ಹಲ್ಲೆ, ಸಲೂನ್ ಮಾಲೀಕ ರಾಮು ಮೇಲೆ ಹಲ್ಲೆ ಆರೋಪ. ಕಡೂರು ಪಟ್ಟಣದಲ್ಲಿ ಸಲೂನು ನಡೆಸ್ತಾ ಇರುವಂತಹ ರಾಮು ಹಲ್ಲೆಗೆ ಒಳಗಾದ ರಾಮುವಿನಿಂದ ಬೀರೂರು ಪೊಲೀಸ್ ಠಾಣೆಗೆ ದೂರು. ಬೀರೂರು ಪೊಲೀಸರು ಪ್ರಕರಣ ದಾಖಲಿಸಿದ ಹಿನ್ನೆಲೆ ಎಸ್ಪಿಗೆ ದೂರು. ಚಿಕ್ಕಮಗಳೂರು ಜಿಲ್ಲೆ ಕಡೂರು ಪಟ್ಟಣದಲ್ಲಿ ಸೋಮವಾರ ನಡೆದಂತಹ ಹಲ್ಲೆ ಪ್ರಕರಣ. chaitra kundapura ಗ್ಯಾಂಗ್ kundapura ಮೂಲದ ಉದ್ಯಮಿ ಗೋವಿಂದ ಬಾಬು ಪೂಜಾರಿ ಅವರಿಗೆ ಬಿಜೆಪಿ ಟಿಕೆಟ್ ಕೊಡಿಸೋದಾಗಿ ಹೇಳಿ 5 ಕೋಟಿ ರೂಪಾಯಿ ವಂಚನೆ ಎಸಗಿದಂತಹ ಪ್ರಕರಣ ದೇಶದಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಯಾವ ರೀತಿ ಗೋವಿಂದ ಬಾಬು ಪೂಜಾರಿ ಅವರಿಗೆ chaitra kundapura ಅಂಡ್ ಗ್ಯಾಂಗ್ ವಂಚನೆಯನ್ನ ಎಸಗಿತ್ತು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ನಕಲಿ ಪಾತ್ರಗಳನ್ನ ಸೃಷ್ಟಿ ಮಾಡಿ ಆ ಮೂಲಕ ವಂಚನೆಯನ್ನ ಎಸಗಿತ್ತು. ಅಭಿನವ ಹಾಲಶ್ರೀ ಸ್ವಾಮೀಜಿ ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ chaitra kundapura ಜಾಮೀನಿನ ಮೇಲೆ ಹೊರಗಡೆ ಕೂಡ ಬಂದಿದ್ದಾರೆ. ಇದೆಲ್ಲ ಆದ ಬಳಿಕ ಇದೀಗ ಈ ಪ್ರಕರಣ ಮತ್ತೆ ಸದ್ದು ಮಾಡ್ತಾ ಇದೆ. ಪ್ರಕರಣದ ಪ್ರಮುಖ ಆರೋಪಿ ಧನರಾಜ್ ಮೇಲೆ ಇದೀಗ ಹಲ್ಲೆ ಆರೋಪ ಕೇಳಿ ಬಂದಿರುವುದು. ಧನರಾಜ್ ಸಲೂನ್ ಮಾಲೀಕನ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಮಾಧ್ಯಮಗಳಿಗೆ ಯಾಕೆ ಹೇಳಿಕೆಯನ್ನ ಕೊಟ್ಟೆ ಅಂತ ಧನರಾಜ್ ಸಲೂನ್ ಮಾಲೀಕ ರಾಮು ಅನ್ನೋರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ದೂರು ಕೂಡ ಕೊಟ್ಟಿದ್ದಾರೆ ಸಲೂನ್ನ ಮಾಲೀಕ ರಾಮು. ಬೀರೂರು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಗೋವಿಂದ ಬಾಬುಗೆ ವಂಚನೆಯನ್ನ ಮಾಡೋದಕ್ಕೆ ನಕಲಿ ಪಾತ್ರಧಾರಿಗಳನ್ನ ಸೃಷ್ಟಿ ಮಾಡಿತ್ತು chaitra kundapura and gang. Kadur ಸಲೂನ್ನಲ್ಲಿ ಕಬಾಬ್ ವ್ಯಾಪಾರಿಯನ್ನ RSS ನಾಯಕನನ್ನಾಗಿ ತಯಾರಿ ಮಾಡಿ ಫೋಟೋ ತೋರಿಸಿ ನಕಲಿ ಪಾತ್ರಧಾರಿಯನ್ನ ಸೃಷ್ಟಿ ಮಾಡಿತ್ತು ಚೈತ್ರ ಅಂಡ್ ಗ್ಯಾಂಗ್. ಈಗ ಚೈತ್ರ ಗ್ಯಾಂಗ್ನ ಧನರಾಜ್ ಸಲೂನ್ನ ಮಾಲೀಕ ಏನಿದ್ದಾರೆ ರಾಮು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಹಲ್ಲೆಗೆ ಒಳಗಾದಂತಹ ರಾಮು ಅನ್ನೋರು ಇದೀಗ ಬೀರೂರು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಆದ್ರೆ ಬೀರೂರು ಪೊಲೀಸರು ನನ್ನ ದೂರನ್ನ ದಾಖಲಿಸಿಕೊಂಡಿಲ್ಲ ಅಂತ ಎಸ್ಪಿಗೆ ಹೋಗಿ ರಾಮು ಅವರು ದೂರನ್ನ ಕೊಟ್ಟಿದ್ದಾರೆ.
ಸರ್, ಧನರಾಜು ಅವ್ರ ಸಂಗಡಿಗರು.
ಓಕೆ.
ಸೋಮವಾರ ಸಂಜೆ ಊಟಕ್ಕೆ ಅಂತ ಹೋಗಿದ್ವಿ. ಹೋಟೆಲ್ಗೆ ಊಟಕ್ಕಂತ ಹೋಗಿದ್ವಿ. ಊಟ ಮಾಡೋ ಟೈಮಲ್ಲಿ ಬಂದು ಸೀದಾ ಕವಿ ಹಲ್ಲೆ ಮಾಡಿದ್ರು. ನಾನು, ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಇಬ್ಬರು ಫ್ರೆಂಡ್ಸು 4 ಜನ ಇರ್ಬೇಕಾದ್ರೆ ಬಂದು ಏಕಾಏಕಿ ಹಲ್ಲೆ ಮಾಡಿ ಹೇಳಿದ್ರು, ನನ್ನಿಂದ ಒಂದು ಭವಿಷ್ಯ ಹಾಳಾಗಿದೆ ಅಂತೇಳಿ ಹೇಳಿ ಹೇಳಿ ಹೊಡೆದಿದ್ದು. ಅದು ಮತ್ತೆ ನಾವು ಅಲ್ಲಿಂದ ಹೋಗಿ ಕಡೂರು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಹೋದ್ವಿ. ಅಲ್ಲಿ ತೊಗೊಳ್ಳಿಲ್ಲ ಕಂಪ್ಲೇಂಟ್ನ. ಅದು ಬೀರೂರು ವ್ಯಾಪ್ತಿಗೆ ಸೇರುತ್ತೆ, ಬೀರೂರಿಗೆ ಹೋಗಿ ಅಂದರು. ಅಲ್ಲಿಂದ ಬೀರೂರಿಗೆ ಹೋದ್ವಿ. ಬೀರೂರಲ್ಲಿನೂ ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ವೇಟ್ ಮಾಡಿದ್ವಿ. ಬೀರೂರಲ್ಲಿ ಅವರು ರೆಸ್ಪಾನ್ಸ್ ಮಾಡಿಲ್ಲ. ನೀವು ಬುಧವಾರ ಬೆಳಿಗ್ಗೆ 10:30ಗೆ ಬನ್ನಿ, ನಿಮಗೆ ಅದೇನು ನಾವು ಮಾತಾಡಿ ಅದನ್ನೇನೋ ನಿಮಗೆ ಮುಚ್ಚಳಿಕೆ ಮಾಡಿಕೊಡ್ತೀವಿ ಅಂದರು. ಮತ್ತೆ ಅವರು ಕಾಲ್ ಮಾಡಿಲ್ಲ, ಮತ್ತೆ ನಾವು ಕಾಲ್ ಮಾಡ್ಕೊಂಡಿಲ್ಲ. ನಮಗೆ ಮೇಲಧಿಕಾರಿಯಿಂದ ಸರ್ ನಮಗೆ ಕೊಲೆ ಎಲ್ಲ ಬೆದರಿಕೆ ಇತ್ತಲ್ವ, ಹಂಗಾಗಿ ನಾವು SP office ಜಿಲ್ಲಾಧಿಕಾರಿಗೆ ಬರೋಣ ಅಂತೇಳಿ ನಾವು SP ಆಫೀಸಿಗೆ ಬಂದಿದ್ದೀವಿ ಸರ್. ಸರ್, ಪ್ರಮುಖ ಕಾರಣ ಅಂದರೆ ಅದೇ ಸರ್, ಇವಾಗ ಒಂದು ಇದರಿಂದ 2ರಿಂದ 3 ಸತಿ ಒಂದು ಸತಿ ಎಲ್ಲ ನೋಡ್ಕೊಂಡು ಹೋಗೋದು, ನನಗೆ ರೋಡಲ್ಲೆಲ್ಲ ನನ್ನ ಶಾಪ್ ಹತ್ರ ಉಟ್ಕೊಂಡು ಹೋಗೋದು ಅದೆಲ್ಲ ಮಾಡ್ತಾಯಿದ್ರು. ನಾನು ಸಾಕ್ಷಿ ಹೇಳಿದ್ದೀನಿ.
ಅಂತನಾ?
ಈ chaitra kundapura ವಿಚಾರದಲ್ಲಿ ನಾನು ಹೇರ್ ಕಟ್ ಮಾಡಿ ವಿಚಾರದಲ್ಲಿ ನಾನು ಹೇಳಿದ್ದೆ ಅಂತೇಳಿ ಅವ್ನು ಭವಿಷ್ಯ ಹಾಳು ಮಾಡಿದ್ದೀನಿ ಅಂತೇಳಿ ಅವ್ನು ನನ್ನೇ ಬಂದು ನನ್ನ ಮೇಲೆ ಹಲ್ಲೆ ಮಾಡಿರೋದು.
ಅಪ್ಪ ಈ ಥರ ನನಗೆ ಹೊಡೆದ್ಬಿಟ್ಟಿಯಾರಪ್ಪ ಸಿಕ್ಕಾಪಟ್ಟೆ ಅಂತೇಳಿ ನಾನು ತಕ್ಷಣ ಅಲ್ಲಿ ಹೋದೆ. ನೋಡಿದ್ರೆ ಶಾನು ಹೋಟ್ಲ್ ಹತ್ರ ಅಂತ ಹೇಳಿದ್ರು. ಹೋದೆ ನಾನು. ಹೋದಾಗ ನೋಡಿದರೆ ಇವರು ಯಾರೂ ಇರಲಿಲ್ಲ ಅಲ್ಲಿಗೆ. ಆಮೇಲೆ ನಮ್ಮ ಬ್ರದರ್ ನಮ್ಮ ಇದ್ದಾರೆ, ಅವರು ನಮ್ಮ ಕಡೂರು ತಾಲೂಕು ಅಧ್ಯಕ್ಷರು. ಇವರಿಗೆ ಅಲ್ಲಿ ಯಾರೋ ಊಟ ಮಾಡ್ತಿದ್ದಾರೋ ಫೋನ್ ಮಾಡಿಬಿಟ್ಟು ನಿನ್ನ ಅಣ್ಣನ ಮಗನಿಗೆ ಹೊಡಿತಿದಾರ ಬನ್ನಿ ನೀವು ಅಂತ ಹೇಳಿದಾಗ ಇವ್ರು ಬಂದಾಗ ಇವ್ರಿಗೂ ಕೂಡ ಅವರು ಧಮಕಿ ಹಾಕಿದ್ರು. ಏನೋ ಗಂಡು ಏನೋ ಗಂಡು ಅಂತೇಳಿ ಧಮಕಿ ಹಾಕಿದ್ರಂತೆ. ಆಯಿತು ಕರೆಸ್ತೀನಿ, ಇವಾಗ ಎಲ್ಲೆಲ್ಲ ಇದ್ದಾರೆ ಅವ್ರು ಇದ್ದಾರೆ, ಇದನ್ನು ನಾವು ಸ್ವಲ್ಪ ಬ್ಯುಸಿಲಿದ್ದೀವಿ, ನಾಳೆ 10 ಗಂಟೆಗೆ ಕರೆದ್ವಿ ಸರ್. ಇವತ್ತು 10 ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ, 11 ಗಂಟೆವರೆಗೂ ವೆಯ್ಟ್ ಮಾಡಿ ಈಗ 12 ಗಂಟೆಗೆ ಅವ್ರು ನಮ್ಮನ್ನು ಮತ್ತೆ ಬಂದು ಹೊಡೆಯಲ್ಲ ಅನ್ನೋದು ಏನು ಗ್ಯಾರಂಟಿ ಸರ್ ನಮಗೆ? ನೀವು ಏನು ಕಿತ್ಕೊಂತೀರೋ ಅನ್ನೋ ಮಟ್ಟಿಗೆ ನಿನ್ನೆ ರಾತ್ರಿ ಮಾತಾಡಿದ್ದಾರೆ, ನಿನ್ನೆ ರಾತ್ರಿನೂ.
ನಿನ್ನೆ ರಾತ್ರಿನೂ ಮಾತಾಡಿದ್ರು. ಓಕೆ.
ಅದಕ್ಕೋಸ್ಕರವ ನಾವು ಏನು ರಕ್ಷಣೆ ಬೇಕು ಅಂತ ಹೇಳ್ಬಿಟ್ಟು SP office
ಅಂದ್ರೆ ಸಾಕ್ಷಿ ಹೇಳ್ಬಾರ್ದು ಅಂತ ಏನಾದ್ರು ಧಮಕಿ ಮಾಡ್ತಾ ಇದ್ದಾರಾ?
ಸಾಕ್ಷಿ ಹೇಳ್ಬಾರ್ದು ಅಂತೇನಲ್ಲ, ನೀವು ಯಾಕೆ ಪೊಲಿಟಿಷಿಯನಿಗೆ ಹೋದ್ರಿ ಅಂತೇಳಿ. ಅವರು ಹೊಡೆದ್ರೆ ನಾವು ಹೊಡೆಸ್ಕೋಬೇಕು, ಅವ್ರು ಏನು ಇದು ಮಾಡಿದ್ರು ನಾವು ಮಾಡಿಸ್ಕೋಬೇಕು, ಸುಮ್ಮನೆ ಇರಬೇಕು. ಯಾಕೆ ಸ್ಟೇಷನ್ಗೆ ಹೋದ್ರಿ ನೀವು
ಈ ಹಿಂದೆ ಮಾಧ್ಯಮದಲ್ಲಿ ಬಂದಿದ್ದು ಏನಾದ್ರು ತೊಂದರೆ ಆಯ್ತಾ ಅಂತ ಆ ಥರ ಏನು?
ಅಂತೇಳಿ ಸರ್. ಈ ಸ್ಟಾರ್ಟಿಂಗ್ ಒಳಗೆ ಈಗ ಅವ್ನು ಕೇಳ್ತಿರೋದು ಧನರಾಜ್ ಅಂತೇಳಿ, ನೀವೆಲ್ಲ ಮಾಧ್ಯಮಕ್ಕೆ ನೀವು ಹೇಳ್ಬಿಟ್ಟು ನನ್ನ ಮರ್ಯಾದೆ ತೆಗ್ದೀರಾ ಅಂತೇಳಿ.
ಈ ಕಡೆ ನೋಡಿ.
ಆ್ಯಕ್ಚುಲಿ ಮಾಧ್ಯಮಕ್ಕೆ ಕೇಳಿದ್ದೆ ಅವರೇ ಫಸ್ಟು. ನಮ್ಮ ಅಂಗಡಿ ಎಲ್ಲಿದೆ ಅಂತ ಗೊತ್ತಾ ಸರ್ ಯಾರಿಗಾರು? ಯಾರಿಗೂ ಗೊತ್ತಿಲ್ಲ. ಅವರು ಅರೆಸ್ಟ್ ಆದಮೇಲೆ ಇಂಥ ತಾವು ಗೇರ್ಕಟ್ಟು ವಿಶ್ವನಾಥನ್ ರೆಡಿ ಮಾಡಿದ್ದು ಯಾರು ಅಂತ ಕೇಳಿದಾಗ ನನ್ನ ಮಗನ ಅಡ್ರೆಸ್ ಕೊಟ್ಟರು ಅವರು. ಅವರೇ ಅಡ್ರೆಸ್ ಕೊಟ್ಟಿದ್ದಕ್ಕೆ ನೀವು ಮೀಡಿಯಾದವರು, ಪೊಲೀಸ್ನವರು ಹೇಳಿ ಎಲ್ಲ ಪ್ರತಿಯೊಬ್ಬರು ಅಲ್ಲಿಗೆ ಬಂದಿದ್ದು. ಇಲ್ಲಾಂದ್ರೆ ಯಾರಿಗಾರ ಗೊತ್ತಿತ್ತಾ ಸರ್? ಯಾರಿಗೂ ಗೊತ್ತಿಲ್ಲ. ಹಿಂಗಾಗ್ಬಿಟ್ಟು ನೀನು ಮೀಡಿಯಾದವ್ರಿಗೆಲ್ಲ ಹೇಳಿ ಅದು ಮಾಡಿದ್ಯಾ ಇದು ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಭಾಳ ಟಾರ್ಚರ್ ಮಾಡಿದರು. ನಮ್ಮ ಬೀರೂರು ಸಬ್ ಇನ್ಸ್ಪೆಕ್ಟರ್ ಅವರು ದಯವಿಟ್ಟು ಅವ್ರ ಹತ್ರ ನಾವು ಕ್ಷಮೆ ಕೇಳ್ತೀವಿ ಇಲ್ಲಿವರೆಗೂ ಬಂದಿದ್ದಕ್ಕೆ. ಅವರು ನಮ್ಮನ್ನು ಯಾವುದೇ 10 ಗಂಟೆಗೆ 9 ಸರ್, ನೆನ್ನೆ ಬೆಳಿಗ್ಗೆ ಯಾರು ತಿಂಡಿ ಮಾಡಿಲ್ಲ ಸರ್, ನಾವೆಲ್ಲ ಅಣ್ಣ ತಮ್ಮಂದ್ರು ಒಂದೇ ಫ್ಯಾಮಿಲಿಯವರು, ಅಲ್ಲೇ ಕಾಯ್ತಾ ಇದ್ದೀವಿ ಎಲ್ಲರೂ ಕೂಡ. ಯಾರು ಕೂಡ ನಮ್ಮನ್ನು ಇದು ಮಾಡಲಿಲ್ಲ. 6 ಗಂಟೆಗೆ ಬಂದು ನಮಗೆ ಬಂದು ಈ ಥರ ನಾಳೆ ಬರೋಗ್ರಿ, ನಾಳೆ ಬಂದ್ಬಿಟ್ಟು 10 ಗಂಟೆಗೆ ನಿಮಗೆ ಇದು ಈ ಅವನೊಬ್ಬ ಆಕ್ಟಿವಿಸ್ಟ್ ಸರ್, ಅವನು ಅವನು ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾನೆ. ಅವನ್ನ ಒಂದು ಸ್ಟೇಷನ್ಗೆ ಕರೆಸ್ಬಿಟ್ಟು ನಮಗೊಂದು ಸಂಧಾನ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಬಡಪಾಪಿಗಳಿಗೆ ನಮಗೆ ಏನು ರಕ್ಷಣೆ ಇದೆ ಸರ್? ಕಡೂರಲ್ಲಿ ರಕ್ಷಣೆನೇ ಇಲ್ಲ ಸರ್. ಅದಕ್ಕೋಸ್ಕರ ನಾವು ದೊಡ್ಡ ಸಾಹೇಬ್ರ ಹತ್ರ, SP ಅವ್ರ ಹತ್ರ ಬಂದಿದ್ವಿ, ನಮ್ಮ ರಕ್ಷಣೆ ಕೇಳಿದ್ವಿ ಅಷ್ಟೇ ಸರ್, ನಾವು ಇನ್ನೇನು ಕೇಳಿಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.